ಹೈ ಸ್ನೇಹಿತರೆ ವೆಲ್ಕಮ್ ಟು ಟ್ಯಾಕ್ಟರ್ ಪ್ರಗತಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ ಇವತ್ತಿನ ಇದೊಂದು ವಿಡಿಯೋದಲ್ಲಿ ಹಿಂದೂಸ್ತಾನ್ ಟ್ಯಾಕ್ಟರು ಮಾರಾಟಕ್ಕೆ ಶುದ್ಧವಾಗಿದೆ ಇದಕ್ಕೂ ಮೊನ್ನ ಸ್ನೇಹಿತರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರಿಂದ ಪ್ರತಿದಿನ ನಾವು ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರಾಟಕ್ಕಿದ್ದವು ಅಂದರೆ ಅವುಗಳ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ವೈ ಚಾನಲ್ಗಳನ್ನು ಸಬ್ಸ್ಕ್ರೈಬ್ ಆಗಿ ಹಾಗೆ ನಿಮ್ಮದೇ ಇದೆಯೇ ಸ್ನೇಹಿತರೆ ಹಿಂದೂಸ್ತಾನಿ ಎಪ್ಪತ್ತೈದು ಎಚ್ ಪಿ ಟ್ಯಾಕ್ಟರು ಟ್ರ್ಯಾಕ್ಟರ್ ಬಂದು ಒಳ್ಳೆಯ ಗುಡ್ ಕಂಡೀಷನ್ ಅಲ್ಲಿ ಇದೆ ಸ್ನೇಹಿತರೆ ಹಾಗೆ ಈ ಟ್ಯಾಕ್ಟರ್ ಒಂದು ಆಲ್ ಡಾಕ್ಯುಮೆಂಟ್ ಅಲ್ಲಿ ಅರ್ನಿಂಗ್ ಹಾಗೂ ಪ್ಲೇಯರ್ ನಲ್ಲಿ ಟ್ರ್ಯಾಕ್ಟರ್ ಮಾರಾಟದ ಪ್ರೈಸ್ ಬಂದು ಎರಡು ಲಕ್ಷದ ನಲವತ್ತು ಸಾವಿರ ಹೇಳ್ತಾ ಇದ್ದಾರೆ ಸ್ನೇಹಿತರೆ ಇದೇನು ಫೈನಲ್ ಆಗುವುದಿಲ್ಲ ಇನ್ನೂ ಪ್ರೈಸ್ ನಲ್ಲಿ ಹೆಚ್ಚು ಕಡಿಮೆ ಆಗ್ತದೆ ಹಾಗಾದ್ರೆ ಈ ಹಿಂದೂಸ್ತಾನ್ ಟ್ಯಾಕ್ಟರ್ ಇರುವ ಲೊಕೇಶನ್ ನೋಡೋದಾದ್ರೆ ಸ್ನೇಹಿತರೆ ಅತನಿ ತಾಲೂಕಿನ ಮಧುಭಾಮಿ ಸ್ನೇಹಿತರೆ ಹತ್ತನಿ ತಾಲೂಕು ಮತ್ತು ಬಾಮಿ ಲೊಕೇಶನ್ ಅಲ್ಲಿ ಮಾರಾಟಕ್ಕೆ ಶುದ್ಧವಾಗಿದೆ ನಿಮ್ಗೆ ಈ ಹಿಂದೂಸ್ತಾನಿ ಎಚ್ ಪಿ ಟ್ಯಾಕ್ಲರ್ ಏನಾದರೂ ಬೇಕಾಗಿದ್ದರೆ ಒಣಾರ್ಗೆ ಖರೀದಿ ಮಾಡಿ ಖರೀದಿ ಮಾಡಿ ಓನರ್ ನಂಬರ್ ತೊಡಗಿರುವ ಟೈಟಲ್ ನಂಬರ್ ಇರುತ್ತದೆ ಆ ನಂಬರ್ಗೆ ಖರೀದಿ ಮಾಡಿ ಖರೀದಿ ಮಾಡಿ ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ